ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಕನ್ನಡ ಭಾಷೆ ಕನ್ನಡ ನುಡಿಯು ಎಂದು ನಮ್ಮದು. ಕನ್ನಡ ಭಾಷೆ ಕನ್ನಡ ನುಡಿಯು ಎಂದು ನಮ್ಮ.
ಭಾವಯಾಮಿ ರಘುಕುಲತಿಲಕಾಮೋಪೇಂದ್ರಂ ರಾಮಚಂದ್ರಂ ಭಾವಯಾಮಿ ರಘುಕುಲತಿಲಕಾಮೋಪೇಂದ್ರಂ ರಾಮಚಂದ್ರಂ ಭಾವಯಾಮಿ.
ಹೌದು ಆನಂದ, ಸುಖದ ದಿನಗಳು ಬೇಗ ಬೇಗ ಓಡಿ ಹೋಗುತ್ತವೆ, ಕಷ್ಟದ ದಿನಗಳು ಕುಂಟುತ್ತಾ ಸಾಗುತ್ತವೆ. ನಮಗೆಲ್ಲ ಪ್ರತಿಯೊಂದು ತಿಂಗಳ ಸಾಹಿತ್ಯ ದಾಸೋಹವು ನಿರೀಕ್ಷೆಯ ಸುಂದರ ಕನಸುಗಳ ಅರಿವಿನ ತಾಣಗಳಾಗಿದ್ದವು. ಆದ್ದರಿಂದಲೇ ಇಷ್ಟು ಬೇಗ ನಾವು ಶತಕ ಸಮಾರಂಭಕ್ಕೆ ಕಾಲಿಟ್ಟಿದ್ದೇವೆ.
ನಮ್ಮ ಈ ಸುಖಯಾತ್ರೆಯಲ್ಲಿ ಎಷ್ಟೊಂದು ಮೈಲುಗಳು. 25ರ ಸಂಭ್ರಮದಲ್ಲಿ ಸಾಹಿತ್ಯ ಸಂಭ್ರಮ ಕೃತಿ ಲೋಕಾರ್ಪಣೆ. ಕನ್ನಡದ ಪೂಜಾರಿ ಪೂಜ್ಯರಾದ ಶ್ರೀ ಕಣ್ಣನವರಿಂದ ಬಿಡುಗಡೆ. 50ರ ಸಂಭ್ರಮದಲ್ಲಿ ಸಾಹಿತ್ಯ ಸುವರ್ಣ ಕೃತಿ ಖ್ಯಾತ ನಟ ನಾಟಕಕಾರ ಶ್ರೀ ಮಂಡ್ಯ ರಮೇಶರಿಂದ ಲೋಕಾರ್ಪಣೆ.
75ರ ಸಂಭ್ರಮದಲ್ಲಿ ಕರೋನಾ ಮಾರಿಯಿಂದಾಗಿ ಪುಸ್ತಕ ಹೊರತರಲಾಗದಿದ್ದರೂ ನಮ್ಮ ಮೈಸೂರು ಸಾಹಿತ್ಯ ದಾಸೋಹದ ಹಿತೈಷಿಗಳಾದ ದಿವಂಗತ ಪ್ರೊಫೆಸರ್ ಭೈರವಮೂರ್ತಿಯವರ ರೆಕಾರ್ಡ್ ಮಾಡಿದ ಆಶಯ ನುಡಿಯೊಂದಿಗೆ ವಾಟ್ಸಪ್ ಮೂಲಕವೇ ನಮ್ಮ ಬಳಗದ ಸದಸ್ಯರೆಲ್ಲರ ಪರಿಚಯ, ಸಾಹಿತ್ಯ ಕೃಷಿ, ಪ್ರಶಸ್ತಿ ಪುರಸ್ಕಾರಗಳು, ಪಡೆದ ಬಹುಮಾನಗಳ ವಿವರಗಳು ಅನಾವರಣಗೊಂಡವು. ಈ ಸಮಯದಲ್ಲಿ ನಮ್ಮ ಮೈಸೂರು ಸಾಹಿತ್ಯ ದಾಸೋಹದ ದಾರಿಯಲ್ಲಿ ನಮ್ಮೊಂದಿಗಿದ್ದು ಹರಸಿ ಹಾರೈಸಿ ಸಹಕರಿಸಿ ಇಂದು ಭೌತಿಕವಾಗಿ ನಮ್ಮನ್ನಗಲಿರುವ ದಿವಂಗತರಾದ ಶ್ರೀ ಶ್ರೀಕಂಠಗುಂಡಪ್ಪ ಅವರು, ಪ್ರೊಫೆಸರ್ ಭೈರವಮೂರ್ತಿಯವರು, ಮಳಲಿ ವಸಂತಕುಮಾರ್ ಅವರು, ನಾಗಲಕ್ಷ್ಮಿ ಹರಿಹರೇಶ್ವರ ಅವರು, AS ನಾಗರಾಜರವರು, KN Shantaram ಅವರುಗಳಿಗೆ ನಮ್ಮ ಬಾಷ್ಪಾಂಜಲಿ.
ಇಲ್ಲಿ ನೆರೆದಿರುವ ನೀವೆಲ್ಲರೂ ಒಂದಲ್ಲ ಒಂದು ರೀತಿ ನಮ್ಮೊಂದಿಗೂ ಒಂದಾಗಿರುವ ಸಾಹಿತಿಗಳೇ ಆಗಿರೋದ್ರಿಂದ, ಹಿತೈಷಿಗಳೇ ಆಗಿರೋದ್ರಿಂದ 100 ತಿಂಗಳುಗಳನ್ನು ಪೂರೈಸುವುದರಿಂದಲೂ ನಮ್ಮ ಬಗ್ಗೆ ಹೆಚ್ಚಾಗಿ ಹೇಳುವ ಅಗತ್ಯವೇನೂ ಇಲ್ಲ. ನಮ್ಮಲ್ಲಿ ಸದಸ್ಯತ್ವ ಬಯಸಿ ಸದಸ್ಯತ್ವ ವಯಸ್ಸಿನ ಇತಿಮಿತಿ, ಪದಾಧಿಕಾರಿಗಳು, ಅಧ್ಯಕ್ಷರು, ಶುಲ್ಕ ಮುಂತಾದ ಯಾವ ರೀತಿಯ ಔಪಚಾರಿಕತೆಗಳು ಇಲ್ಲದೆ ಸಾಹಿತ್ಯಾಸಕ್ತರೊಂದಿಗಿನ ಒಡನಾಟ, ಸಾಹಿತ್ಯ ಸೃಷ್ಟಿ, ಸತ್ಸಂಗ, ವಿಚಾರಗಳ ವಿನಿಮಯ ಇವೇ ನಮ್ಮ ಮೂಲ ಉದ್ದೇಶ. ಜೀವನದ ಪಯಣದಲ್ಲಿ ಉನ್ನತ ಹುದ್ದೆಗಳನ್ನು ನಿರ್ವಹಿಸಿ ನಿವೃತ್ತಿಯ ನಂತರ ಸಾಹಿತ್ಯ ರಚನೆಯನ್ನು ಪ್ರವೃತ್ತಿಯನ್ನಾಗಿಸಿಕೊಂಡು ಅತ್ಯಂತ ಪ್ರಭುವಾದ ಜನಪ್ರಿಯ ಪುಸ್ತಕಗಳನ್ನು ಹೊರತಂದವರು ನಮ್ಮ ಬಳಗದಲ್ಲೇ ಬರವಣಿಗೆಯನ್ನು ಪ್ರಾರಂಭಿಸಿ ಪುಸ್ತಕಗಳನ್ನು ಪ್ರಕಟಿಸಿದವರೂ ಇದ್ದಾರೆ, ನಮ್ಮ ಗುಂಪಿನಲ್ಲಿ ಇದ್ದಾರೆ. ಎಂತೆಂಥವರಿದ್ದರೂ ಎಲ್ಲರೂ ಸಮಾನ ಮನಸ್ಕರಾಗಿ ಶಿಸ್ತಿನಿಂದ ಸಾಹಿತ್ಯ ದಾಸೋಹದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಒಂದು ಸಾರ್ಥಕ ಅನುಭವದ ಗಣಿಗಳಾಗಿದ್ದಾರೆ. ಎಲ್ಲರೂ ಅಭಿನಂದನಾರ್ಹರು.
ಓಕೆ ಅಣ್ಣ. ಅಣ್ಣ ಇಲ್ಲಿ ಇಲ್ಲಿ.
ಬಗ್ಗೆ ಜೋಡಿಯಾಗಿ ನಿಂತು ವರದಿಯನ್ನು ಒಪ್ಪಿಸ್ತಾ ಇರ್ಬೇಕಾದ್ರೆ ನನಗೆ ಬಹಳ ಸಂತೋಷ ಆಯಿತು. ಪ್ರೇಮಿಗಳ ದಿವಸ ಇನ್ನೂ ಮುಗುದಿಲ್ಲ, ಅದು ಫೆಬ್ರವರಿ 14 ಮಾತ್ರ ಅಲ್ಲ, ಮೈಸೂರಿನಲ್ಲಿ ಈ ಪ್ರೇಮಿಗಳ ದಿವಸ ಪ್ರತಿ ದಿವಸನೂ ನಡೆಯುತ್ತೆ ಅಂತ ಹೇಳಿ. ಎಷ್ಟು ಒಳ್ಳೆಯ ಒಂದು ಜೋಡಿ, ಕಣ್ಣು ಹಾಕಬಾರ್ದು. ಒಂದು 7 ಹೆಜ್ಜೆಯನ್ನಿಟ್ಟಾಗ ಆನಂದವರು ಮದುವೆ ಆದ ಸಮಯದಲ್ಲಿ ಎಲ್ಲದರಲ್ಲೂ ಜೊತೆ ಜೊತೆಯಾಗಿ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ವಾಗ್ದಾನ ಮಾಡಿದ್ರು ನಿಮ್ಮ ತಂದೆಗೆ. ಇವಾಗ ನೀವು ಅವ್ರ ಜೊತೆ ಕೈ ಹಿಡ್ಕೊಂಡು ಸಾಹಿತ್ಯ ದಾಸೋಹದಲ್ಲೂ ಜೊತೆ ಜೊತೆಯಾಗಿ ನಡೆಸ್ತಾ ಇದ್ದೀರಾ. ಇವತ್ತು 100ನ್ನ ತಲುಪಿದ್ದೀರಾ. ಅದರಿಂದ ನಿಮಗೆ ಮತ್ತೆ ನಿಮ್ಮೆಲ್ಲ ಸಾಹಿತ್ಯ ದಾಸೋಹಿಗಳಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆ. ಇದು ಮೊದಲನೇ ಮಾತು. ಕುವೆಂಪು ಅವರು ಹೇಳಿದ್ರು, ಕನ್ನಡಕ್ಕಾಗಿ ಕೈ ಎತ್ತು, ಕೈ ಕಲ್ಪವೃಕ್ಷವಾಗುತ್ತದೆ ಅಂತ ಹೇಳಿ. ಮಹಾಕವಿಗಳು ಹೇಳುವಾಗ ನಾವು ಬಹಳ ನಿಧಾನವಾಗಿ ಆಲೋಚನೆ ಮಾಡಬೇಕು, ಏನು ಹೇಳಿದ್ದಾರೆ ಅಂತ. ಅವರು ಕನ್ನಡದ ಮನಸ್ಸಿನ ಬಗ್ಗೆ ಮಾತನಾಡಿದರು ಕುವೆಂಪು ಅವರು. ಕನ್ನಡದ ಮನಸ್ಸು ಯಾವಾಗಲೂ ಅರಳುತ್ತಾ ಇರಬೇಕು, ಯಾವಾಗಲೂ ಒಂದು ಪ್ರತಿಫಲವನ್ನ ಕೊಡ್ತಾ ಇರಬೇಕು, ಯಾವಾಗಲೂ ಫಲವನ್ನ ನೀಡ್ತಾ ಇರಬೇಕು ಅಂತ ಹೇಳಿ ಕನ್ನಡವನ್ನ ಕಲ್ಪವೃಕ್ಷವನ್ನಾಗಿ ಮಾಡ್ತಕ್ಕಂಥ ಅನೇಕ ಜನರು ಇಲ್ಲಿ ನಮ್ಮ ನಡುವೆ ಇದ್ದಾರೆ. ಪ್ರತಿ ದಿವಸ ಸಿಹಿ ನೀರ ಫಲಗಳನ್ನ ಕೊಡ್ತಕ್ಕಂಥ ಜನರು ನಮ್ಮಲ್ಲಿದ್ದಾರೆ. ಕನ್ನಡ ಸಾಹಿತ್ಯ ಸಂಸ್ಕೃತಿ ಬೆಳೆಯೋದಕ್ಕೆ ದಾರಿಯನ್ನ ಮಾಡಿಕೊಡ್ತಕ್ಕಂಥ ಅನೇಕರು ನಮ್ಮ ಜೊತೆ ಇದ್ದಾರೆ. ಕುವೆಂಪು ಅವರು ಹೇಳಿದ್ದು ಆ ಮಾತು, ಕನ್ನಡವನ್ನ ಕಲ್ಪವೃಕ್ಷವನ್ನಾಗಿ ಮಾಡೋದು. ಈ ಸಂದರ್ಭದಲ್ಲಿ ನನಗೆ ಮದಕರಿ ಬೇಂದ್ರೆ ಹೇಳಿದ್ರು, ಇದನ್ನ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡನ್ನ ಬದಲಾಯಿಸಬೇಡಿ. ಕವಿ ಬರೆದಿದ್ದು ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಕಾಳಿದಾಸ ಹಾಡಿದ್ರು. ಕಾಳಿದಾಗೆ ಬೇಂದ್ರೆ ಹೇಳ್ತಾರೆ, ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳ್ಬೇಡಿ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳಿ. ಯಾಕೆ ಹೇಳಿದ್ರು ಬೇಂದ್ರೆ?
ಯಾವುದಾದ್ರೂ ಒಂದು ಉದಯವಾಗಿ ಹೋಯಿತು ಅಂದ್ರೆ ಅದಕ್ಕೆ ಅಸ್ತಮಾನ ಇದೆ ಅಂತ ಅರ್ಥ. ಆದರೆ ಕನ್ನಡಕ್ಕೆ ಅಸ್ತಮಾನ ಇಲ್ಲ. ಇದಕ್ಕೆ ಬಹುದೀರ್ಘಕಾಲವಾದಂಥ ಇತಿಹಾಸ ಇದೆ, ಬಹುದೀರ್ಘಕಾಲದ ಒಂದು ಸಂಸ್ಕೃತಿ ಇದೆ, ಹಳೆಯ ಸಾಹಿತ್ಯದ ಬೆಂಬಲ ಇದೆ. ಸಾವಿರಾರು ಕನ್ನಡಿಗರ, ಇವತ್ತಿಗೆ 7 ಕೋಟಿ ಕನ್ನಡಿಗರು ಮಾತನಾಡ್ತಕ್ಕಂಥ ಒಂದು ಸಮರ್ಥ ಭಾಷೆ ಇವತ್ತಿಗೆ. ಆದ್ರಿಂದ ಕನ್ನಡ ನಿತ್ಯವೂ ಹೊಸದು. ಪ್ರತಿ ದಿವಸ ಕನ್ನಡ ಹೊಸದಾಗಿ ಅರಳಬೇಕು, ಪ್ರತಿ ದಿವಸ ಕನ್ನಡ ಹೊಸತನ ಕಾಣಬೇಕು, ಹೊಸ ಹೊಸ ವಿಚಾರಗಳು ಕನ್ನಡದಲ್ಲಿ ಬರಬೇಕು. ಆದ್ರಿಂದ ಇದನ್ನ ಉದಯವಾಯಿತು ಅಂತ ಹೇಳೋದು ಬೇಡ, ಉದಯವಾಗಲಿ. ಪ್ರತಿದಿನವೂ ಕನ್ನಡ ಉದಯವಾಗಲಿ, ಪ್ರತಿದಿನವೂ ಕರ್ನಾಟಕ ಕನ್ನಡ ನಾಡು ಉದಯವಾಗಲಿ. ಹೊಸತನ ನಾವು ಬೆಳೀತಾ ಹೋಗೋಣ, ಹೊಸ ಹೊಸ ಸಂತತಿಗೆ ಈ ಕನ್ನಡವನ್ನು ಕೊಡ್ತಾ ಹೋಗೋಣ ಅಂತಕ್ಕಂಥ ಒಂದು ಮಹಾನ್ ಆಶಯವನ್ನ ವರಕವಿ ಬೇಂದ್ರೆಯವರು ಆ ಮಾತಿನಲ್ಲಿ ವ್ಯಕ್ತಪಡಿಸಿದರು. ನಾವು ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕಾದಂಥ ವಿಚಾರ ಇದು. ಇವತ್ತಿನ ಕನ್ನಡದ ಪರಿಸ್ಥಿತಿ ಏನಾಗಿದೆ, ಅದರ ಬೆಳವಣಿಗೆ ಹೇಗೆ ಸಾಗ್ತಾ ಇದೆ, ನಾವೇನ್ ಮಾಡ್ತಾ ಇದ್ದೀವಿ? ಕನ್ನಡ ಬೆಳಿಬೇಕು ಅಂತಕ್ಕಂಥದ್ದು ಎಲ್ಲರ ಆಶಯವೂ ಆಗಿದೆ. ಕನ್ನಡ ಬದುಕಬೇಕು, ಬಾಳ್ಬೇಕು ಅಂತ ಹೇಳೋದು ಎಲ್ಲರ ಆಶಯವೂ ಆಗಿದೆ. ಕನ್ನಡಕ್ಕೆ ಏನಾಗೋದಿಲ್ಲ, ನೀವು ಹೆದರಬೇಡಿ ಅಂತ ಧೈರ್ಯ ಕೊಡೋಂಥವ್ರು ಕೂಡ ನಮ್ಮ ನಡುವೆ ಇದ್ದಾರೆ. ಆದರೆ ಒಂದಂತೂ ಸತ್ಯ, ಕನ್ನಡ ಇವತ್ತು ಬಹಳ ದೊಡ್ಡ ಸವಾಲುಗಳನ್ನ ಎದುರಿಸ್ತಾ ಇದೆ. ಸವಾಲುಗಳು ಭಾಷಾ ಬೆಳವಣಿಗೆಯ ದೃಷ್ಟಿಯಿಂದ, ಭಾಷೆಯನ್ನ ಉಪಯೋಗಿಸ್ತಕ್ಕಂಥ ದೃಷ್ಟಿಯಿಂದ, ಭಾಷಾ ಅಸ್ಮಿತೆಯ ದೃಷ್ಟಿಯಿಂದ, ಕನ್ನಡಿಗರ ಅಸ್ಮಿತೆಯ ದೃಷ್ಟಿಯಿಂದ, ಕರ್ನಾಟಕದ ಅಸ್ಮಿತೆಯ ದೃಷ್ಟಿಯಿಂದ ಕನ್ನಡಕ್ಕೆ ಸವಾಲುಗಳು ಇವತ್ತು ಎದುರಾಗಿರೋದಂತೂ 100ಕ್ಕೆ 100ರಷ್ಟು ಸತ್ಯ. ಇದನ್ನು ಯಾರು ಪದ್ಮಾ ಮೇಡಮ್ ಇಬ್ಬರು ಒಟ್ಟಿಗೆ ಸೇರಿ ಸಾಹಿತ್ಯ ದಾಸೋಹವನ್ನ ಮೈಸೂರಿನಲ್ಲಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇದು 100ನೇ ಸಾಹಿತ್ಯ ದಾಸೋಹ. ಬಹಳ ಸಂತೋಷದ ವಿಷಯ ಅಂದ್ರೆ ಬೆಂಗಳೂರು ಸಾಹಿತ್ಯ ದಾಸೋಹಕ್ಕಿಂತ ಇನ್ನೂ ಚೆನ್ನಾಗಿ ಮೈಸೂರು ಸಾಹಿತ್ಯ ದಾಸೋಹ ನಡೀತಾ ಇದೆ. ಅದು ಬಹಳ ಸಂತೋಷ.
ನಮ್ಮದು. ಏನೇ ಆಗಲಿ ಬೇರೆಯ ಭಾಷೆಗೆ ತಲೆಯ ಬಾಗದು, ಎಂದಿಗೂ ಕನ್ನಡ ಭಾಷಾ ಕಂಪಿಗೆ ಮನವು ಕುಣಿವುದು, ಹೋ ಹೋ ಮನವು ಕುಣಿವುದು. ಕನ್ನಡ ಭಾಷೆ ಕನ್ನಡ ನುಡಿಯು ಎಂದು ನಮ್ಮದು. ಮನೆಯಲ್ಲೇ ಇರಲಿ ಹೊರಗಡೆ ಇರಲಿ ಭಾಷೆ ಬೆಳೆವುದು, ಹಿರಿಯರೇ ಇರಲಿ ಕಿರಿಯರೇ ಇರಲಿ ಭೇದ ತೋರದು. ಮನೆಯಲ್ಲೇ ಇರಲಿ ಹೊರಗಡೆ ಇರಲಿ
ಸರ್, ಈ ಕಡೆ ನೋಡಿ.
ಕೆ.ಎನ್. ಮಹಾಬಲ ಅವರು ಮೈಸೂರು ಮಲ್ಲಿಗೆ ಕವಿಯ ಮಗ.
ಭಾಷೆ ಬೆಳೆವುದು, ಹಿರಿಯರೇ ಇರಲಿ ಕಿರಿಯರೇ ಇರಲಿ ಭೇದ ತೋರದು. ಕನ್ನಡ ಕಲಿತರೆ ಬದುಕಿನ ಬುತ್ತಿ ತುಂಬಿ ಬರುವುದು, ತುಂಬಿ ಬರುವುದು.
ಆತ್ಮೀಯರೇ, ನಾನು ಈ ಕೃತಿಯನ್ನ ಕುರಿತು ಮಾತನಾಡುವಂತ ಸಂದರ್ಭದಲ್ಲಿ ಒಂದು ಸೃಜನಶೀಲ ಮನಸ್ಸಿದೆಯಲ್ಲ, ಆ ಸೃಜನಶೀಲ ಮನಸ್ಸು ವರ್ತಮಾನದ ಎಲ್ಲ ಆತಂಕಗಳಿಗೆ ಪರೋಕ್ಷವಾಗಿ ಒಂದು ಉತ್ತರವನ್ನು ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇರುತ್ತೆ. ಆತಂಕ ಅಗತ್ಯ ಇಲ್ಲ. ಯಾಕೆ ಅಗತ್ಯ ಇಲ್ಲ ಅಂದ್ರೆ, ವರ್ತಮಾನದಲ್ಲಿ ನಾವಿದ್ದೀವಿ, ಹಿಂದೆ ಭೂತದಲ್ಲಿ ಇದ್ವೋ ಇಲ್ಲೋ ಗೊತ್ತಿಲ್ಲ, ಭವಿಷ್ಯದಲ್ಲಿ ಮತ್ತೆ ಬರ್ತಾ ಇದೀವೋ ಇಲ್ಲೋ ಗೊತ್ತಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ನಾವು ಭೂತ ಮತ್ತು ಭವಿಷ್ಯತ್ತನ್ನು ಗಮನಿಸ್ತಾ ಗಮನಿಸ್ತಾ ವರ್ತಮಾನದ ನಮ್ಮ ಸಾಧನೆ ಇದೆಯಲ್ಲ, ಆ ನಮ್ಮ ಸಾಧನೆಯನ್ನ ನಾವು ಯಾಕೆ ಕಡೆಗಣಿಸ್ಬೇಕು? ಹಾಗೆ ನೋಡಿದರೆ ಭೂತ ಮತ್ತು ಭವಿಷ್ಯತ್ತುಗಳಿಗಿಂತ ವರ್ತಮಾನ ಇದೆಯಲ್ಲ, ನಾವು ಬದುಕಿರುವಂತ ವರ್ತಮಾನ ಇದೆಯಲ್ಲ, ಇದು ಹೆಚ್ಚು ಅಪೂರ್ವವಾದದ್ದು. ಜೊತೆಗೆ ಗೊತ್ತಿಲ್ಲದೇನೆ ಒಂದಷ್ಟು ಅಪೂರ್ವವಾದಂಥ ಸಾಧನೆಯನ್ನು ನಾವು ಮಾಡಿದ್ದೀವಿ. ನೀವು ಹಾಗೆ ನೋಡಿದ್ರೆ ಈ ಆಹ್ವಾನ ಪತ್ರಿಕೆಯಲ್ಲಿ ಮಡಿಕೇರಿಯವರು ಹೊರತುಪಡಿಸಿದ್ರೆ ರವೀಂದ್ರ ಅವರು ಬ್ಯಾಂಕಿನವರು, ನರಸಿಂಹಮೂರ್ತಿ ಅವರು ಬ್ಯಾಂಕಿನವರು, ಮತ್ತೆ ಆನಂದ್ ಅವರು ಬ್ಯಾಂಕ್ನವರು. ನನಗೆ ನಿಜಕ್ಕೂ ಆಶ್ಚರ್ಯ. ಈ ಕಣಜ ಇದೆಯಲ್ಲ, ಈ ಭಂಡಾರ ಇದೆಯಲ್ಲ, ನಮ್ಮ ಬದುಕನ್ನು ಶ್ರೀಮಂತಗೊಳಿಸಿದಂಥ, ಹಣದ ಮೂಲಕ ನಮ್ಮ ಬದುಕನ್ನು ಶ್ರೀಮಂತಗೊಳಿಸಿದಂಥ ಈ ಜೀವಗಳಿವೆಯಲ್ಲ, ಈಗ ನಿಜಕ್ಕೂ ಅದನ್ನೂ ಮೀರಿದ ಒಂದು ವಿಶೇಷವಾದ ಭಂಡಾರದ ಕಡೆಗೆ ನಮ್ಮ ಗಮನವನ್ನು ಸೆಳೆಯುತ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇದು ನಿಜವಾದ ಭಂಡಾರ ಅನ್ನೋದನ್ನ ತೋರಿಸಿಕೊಡುವ ಪ್ರಯತ್ನವನ್ನು ನಿಮ್ಮ ಚಟುವಟಿಕೆಗಳ ಮೂಲಕ ಮಾಡಿದ್ದೀರಿ. ಈ ಸಾಹಿತ್ಯ ಶತಕ ಕೃತಿ ನನ್ನ ಕೈಗೆ ಬಂದಾಗ ಪ್ರಾಮಾಣಿಕವಾಗಿ ಹೇಳ್ತೇನೆ, ಆರಂಭದ ಪುಟದಿಂದ ಕೊನೆಯ ಪುಟದವರೆಗೆ ಎಲ್ಲ ಲೇಖನಗಳನ್ನ ನಾನು ಓದಿದ್ದೇನೆ. ಈ ಎಲ್ಲವನ್ನು ಓದುವಾಗ ನನಗೆ ಇದ್ದಕ್ಕಿದ್ದ ಹಾಗೇನೆ ನಮ್ಮ ಕವಿರಾಜ ಮಾರ್ಗ ಕೃತಿ ನಿರ್ಮಾಣವಾದ ಸೃಷ್ಟಿಯಾದ ಕಾಲಘಟ್ಟ ಇದೆಯಲ್ಲ, ನೃಪತುಂಗನ ಕಾಲಘಟ್ಟ ಇದೆಯಲ್ಲ, ಅದು ನೆನಪಾಯಿತು. ಇನ್ನು ಸಹಜವಾಗಿಯೇ ನೀವು ಸಾಹಿತ್ಯ ದಾಸೋಹ ಅಂತ ಕರೆದದ್ದರಿಂದ 12ನೇ ಶತಮಾನದ ಶರಣರು ನೆನಪಾದ್ರು. ಆಮೇಲೆ ದಾಸಕೂಟ ವ್ಯಾಸಕೂಟದ ನೆನಪಾಯ್ತು. ಮತ್ತೆ ಕೆಲವು ಲೇಖನಗಳನ್ನು ಓದುವಾಗ ಮುದ್ದಣ ಮನೋರಮೆಯರ ನೆನಪಾಯ್ತು. ಬೇಂದ್ರೆಯವರ ಗೆಳೆಯರ ಗುಂಪು ಇದೆಯಲ್ಲ, ಗೆಳೆಯರ ಗುಂಪು ನೆನಪಾಯ್ತು. ಅಂದ್ರೆ ಒಟ್ಟು ನಾವು ಯಾವುದನ್ನ 1500 2000 ವರ್ಷಗಳ ಕನ್ನಡ ನುಡಿ ಮತ್ತು ಸಾಹಿತ್ಯದ ಇತಿಹಾಸ ಅಂತ ಕರಿತೀವೋ, ಈ ಇತಿಹಾಸದ ಕಾಲಘಟ್ಟದಲ್ಲಿ ಆಗಿ ಹೋಗಿರಬಹುದಾದಂಥ ಸಾಹಿತ್ಯಿಕ ದೃಷ್ಟಿಯಿಂದ ದಾಖಲೆ ಅಂತ ಅನ್ಸ್ಬೋದಾದಂಥ ಆ ಎಲ್ಲ ಸಂದರ್ಭಗಳಿವೆಯಲ್ಲ, ಆ ಎಲ್ಲ ಸಂದರ್ಭಗಳು ನೆನಪಾದವು. ಮತ್ತೆ ಹೀಗಾಗಬೇಕು ಕೂಡ.
ವರ್ತಮಾನದ ಸಂದರ್ಭದಲ್ಲಿ ನಿಂತುಕೊಂಡು ನಾನು ಏನಾದರೂ ಸಾಧನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಪೂರ್ವ ಸೂರಿಗಳ ಸಾಧನೆಗಳಿವೆಯಲ್ಲ, ಅವುಗಳನ್ನು ನೆನಪಿಸಿಕೊಂಡು ಅವುಗಳನ್ನು ಗಮನಿಸಿಕೊಂಡು ಮುಂದುವರಿಯುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಜೊತೆಗೆ ಒಂದು ವಿಷಯದ ಬಗ್ಗೆ ನಾವು ಹೆಮ್ಮೆ ಪಡೋಣ, ಅಭಿಮಾನ ಪಡೋಣ. ಏನು ಅಂದ್ರೆ, ನಾವು ಯಾರೂ ಕೂಡ ಏಕಾಂಗಿಗಳಲ್ಲ.
ಕನ್ನಡ ಭಾಷೆ ಕನ್ನಡ ನುಡಿಯು ಎಂದು ನಮ್ಮದು. ಕನ್ನಡ ನಾಡು ಸಂಸ್ಕೃತಿ ಬೀಡು ಪ್ರೀತಿ ತವರೂರು, ಬಳಸುತ್ತಲಿದ್ದರೆ ಕನ್ನಡ ಪರಿಮಳ ತುಂಬಿ ಬರುವುದು. ಕನ್ನಡ ನಾಡು ಸಂಸ್ಕೃತಿ ಬೀಡು.
ಸತತವಾಗಿ 100 ತಿಂಗಳು ಈ ಒಂದು ಸಾಹಿತ್ಯ ದಾಸೋಹದ ವೇದಿಕೆಯಲ್ಲಿ ಅತ್ಯಂತ ಕ್ರಿಯಾತ್ಮಕವಾಗಿ ಸಾಹಿತ್ಯದ ಕಾರ್ಯಕ್ರಮಗಳ ಆಯೋಜನೆಯನ್ನು ಮಾಡ್ತಾ ಬಂದಿರುವಂತ ಇದೀಗ ತಾನೇ ನಮ್ಮೆಲ್ಲರ ಪ್ರೀತಿಗೆ, ಅಭಿಮಾನಕ್ಕೆ, ಸತ್ಕಾರಕ್ಕೆ ಭಾಜನರಾದಂಥ ಮಾನ್ಯ ಎಂ.ಆರ್. ಆನಂದ್ ಅವರು ಹಾಗೂ ಪದ್ಮಾನಂದ ದಂಪತಿಗಳೇ, ಹಾಗೆ ಬಹುಶಃ ಇವತ್ತು ಲೋಕಾರ್ಪಣೆಗೊಂಡಂತ ಸಾಹಿತ್ಯ ಶತಕ ಎನ್ನುವಂತ ಒಂದು ಕೃತಿ ನಾಡಿನ ವಿಶಿಷ್ಟ ವ್ಯಕ್ತಿತ್ವಗಳ ಸಾಹಿತ್ಯದ ಪ್ರಕಾರವನ್ನ ಪರಿಚಯ ಮಾಡಿದೆ. ಅದರ ಜೊತೆಗೆ ಇಡೀ ಕನ್ನಡ ಸಾಂಸ್ಕೃತಿಕ ಲೋಕ ಅಥವಾ ಸಾಹಿತ್ಯ ಲೋಕ ಹೆಮ್ಮೆ ಪಡುವಂತಹ ಒಂದು ಸಂಕಲನವಾಗಿ ಈ ಸಂಕಲನ ಸಾಹಿತ್ಯ, ಕಲೆ, ಸಿನಿಮಾ, ವಿಜ್ಞಾನ, ಆಧ್ಯಾತ್ಮ, ನವೇರಿಗಳು, ಸಾಧಕರ ಚಿತ್ರಣ, ಹೀಗೆ ಬದುಕಿನ ಎಲ್ಲ ಆಯಾಮಗಳನ್ನು ಒಳಗೊಂಡ ಬಹುಮುಖಿ ಸಂಸ್ಕೃತಿಯ ಪ್ರಾತಿನಿಧಿಕ ಸಂಕಲನ ಅಂತ ಹೇಳಲಿಕ್ಕೆ ನಿಜಕ್ಕೂ ಹೆಮ್ಮೆ ಅನಿಸುತ್ತೆ. ಬಹುಶಃ ಇಲ್ಲಿರುವಂತಹ ವಿಚಾರಗಳು ಯಾವುದು ಅಮುಖ್ಯ ಅನ್ಸೋದೇ ಇಲ್ಲ, ಎಲ್ಲವೂ ಮುಖ್ಯ. ಎಲ್ಲ ಲೇಖಕರು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ತನಗೆ ಅನಿಸಿದ್ದನ್ನ ತಮ್ಮ ಒಂದು ಸಾಹಿತ್ಯ ಪ್ರಕಾರದಲ್ಲಿ ಅಭಿವ್ಯಕ್ತವನ್ನು ಮಾಡಿದ್ದಾರೆ. ಬಹುಶಃ ಆ ಕಾರಣಕ್ಕೆ ದಾಸೋಹ ಎನ್ನುವಂಥದ್ದು, ದಾಸೋಹ ಅಂದ್ರೆ ದಾನ ಅಂತ ಹೇಳಿ ಸರಳವಾಗಿ ಹೇಳೋದು. ಬಸವಣ್ಣ ಆದಂತ ದೊಡ್ಡ ಶರಣರ ಹಿನ್ನೆಲೆಯಲ್ಲಿ ಇದಕ್ಕೊಂದು ಮಹತ್ವ ಬಂದಿದೆ ದಾಸೋಹ ಎನ್ನುವ ಪದಕ್ಕೆ. ದಾಸೋಹ ಅಂದ್ರೆ ನಾವು ಮಾಡುವಂತ ದಾನ ಪರಿಶುದ್ಧವಾಗಿರ್ಬೇಕು ಮತ್ತು ಪರಿಶುದ್ಧ ಮನಸ್ಸಿಂದ ಕೊಟ್ಟಂತಾಗಿರ್ಬೇಕು. ಆ ಕಾರಣಕ್ಕೆ ಈ ಸಾಹಿತ್ಯ ದಾಸೋಹದ ಈ ಜ್ಞಾನದ ನೀವು ನೀಡಿರುವಂತಹ ಒಂದು ಜ್ಞಾನದ ನಿಜಕ್ಕೂ ಇದೊಂದು ರೀತಿಯ ಪವಿತ್ರವಾದಂತಹ ಒಂದು ಕೆಲಸವನ್ನು ತಾವು ಮಾಡಿದ್ರಿ. ಆ ಮೂಲಕ ಆ ಇಡೀ ಕನ್ನಡ ಸಾಹಿತ್ಯ ಲೋಕ ಸಾಹಿತ್ಯ ದಾಸೋಹದ ವೇದಿಕೆ ಮೂಲಕ ಕೂಡ ಆ ಒಂದು ರೀತಿಯ ಬೇರೆ ಬೇರೆ ವಿಚಾರಗಳ ಒಂದು ಅಭಿವ್ಯಕ್ತಿಯನ್ನ ಮಾಡಿರುವಂತಹ ರೀತಿ ನಿಜಕ್ಕೂ ಅಪೂರ್ವವಾದಂಥದ್ದು, ಅವರ್ಣನೀಯವಾದಂಥದ್ದು, ನಿಜಕ್ಕೂ ಹೆಮ್ಮೆ ಪಡುವಂಥದ್ದು. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಇರಲಿ.
ಒಂದು ಮಾತನ್ನ ನಾನು ಯಾವಾಗಲೂ ಗಮನಿಸ್ತಾ ಇರ್ತೇನೆ. ನಾವು ಸಾಮಾನ್ಯ ಹಿಂದೆ ಸಿನಿಮಾಗಳು ಬಂದಾಗ ಈ ಸಿನಿಮಾ 100 ದಿನ ಓಡ್ತು, 100 ವಾರ ಓಡ್ತು ಅಂತ ಕೇಳಿದ್ವಿ, 100 ತಿಂಗಳು ಓಡ್ತು ಎಲ್ಲೂ ಕೇಳೇ ಇಲ್ಲ. ನಿಜಕ್ಕೂ 100 ತಿಂಗಳು ಸಾಹಿತ್ಯ ದಾಸೋಹ ನಡೆದಿದೆ ಅಂತಂದ್ರೆ ಸೆಂಚುರಿ not out.
ಗಣ್ಯರಿಗೆ, ಸಭಾಂಗಣದಲ್ಲಿರುವ ಸಾಹಿತಿಗಳು, ಸಾಹಿತ್ಯಾಭಿಮಾನಿಗಳು, MSN ಅವರ ಅಭಿಮಾನಿಗಳಿಗೆ ಗೌರವಪೂರ್ವಕವಾದ ನಮನಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಆರಂಭಿಸ್ತೇನೆ. ಸಾಹಿತ್ಯ ದಾಸೋಹದ ಶತಕದ ಈ ಸಂಭ್ರಮಾಚರಣೆಯ ಕಾರ್ಯಕ್ರಮದಲ್ಲಿ ನಮ್ಮ ಸಾಹಿತ್ಯ ಶತಕ ಈಗಾಗಲೇ ಬಿಡುಗಡೆಗೊಂಡಿದೆ. ಅದನ್ನು ಲೋಕಾರ್ಪಣೆ ಅನ್ನಿ, ಸಾರಸ್ವತ ಲೋಕಕ್ಕೆ ನಾವು ಕೊಡ್ತಾ ಇರೋದು ಕೊಡುಗೆ ಅಂತನ್ನಿ. ನಾವು ಹೇಳೋದು ನಮ್ಮ 100 ಹೆಜ್ಜೆಗಳ ನೆನಪಿನ ಒಂದು ಮೈಲಿಗಲ್ಲು ಅಂತ ನಾವು ಅಂದ್ಕೊಂಡಿದ್ದೇವೆ. ಇಲ್ಲಿ 25ನೇ ತಿಂಗಳಿನಲ್ಲಿ ಒಂದು ಕೃತಿಯನ್ನು ಹೊರತಂದರು. ಅದು ಸಾಹಿತ್ಯ ಸಂಭ್ರಮ. ಕೀರ್ತಿಶೇಷರಾದಂಥ ಪ್ರೊಫೆಸರ್ ಭೈರವಮೂರ್ತಿಯವರ ಮುನ್ನುಡಿ ಇತ್ತು, ರಂಗನಾಥ್ ಅವರು ಸಂಪಾದಕರಾಗಿದ್ದರು. 29 ಜನ ಲೇಖಕರ 180 ಪುಟದ ಕೃತಿ ಅದು. ಅದು 25ನೇ ತಿಂಗಳು. 50ನೇ ತಿಂಗಳಿನಲ್ಲಿ ಸಾಹಿತ್ಯ ಸುವರ್ಣ ಅಂತ ಮಾಡ್ಕೊಂಡ್ವಿ. ಅದರ ಮುನ್ನುಡಿಯನ್ನು ಪ್ರೊಫೆಸರ್ ಜ್ಯೋತಿಶಂಕರ್ ಅವರು ಬರೆದುಕೊಟ್ರು. ಸಂಪಾದಕರಾಗಿ ನಮ್ಮ ಸಾಹಿತ್ಯ ದಾಸೋಹದ ರೂವಾರಿಗಳಾದ PadmaAnand ಮತ್ತು ಆನಂದ್ ಅವರೇ ಆ ಕಾರ್ಯವನ್ನು ನಡೆಸ್ಕೊಟ್ರು. 2021ರಲ್ಲಿ 75ನೇ ತಿಂಗಳ ಕಾರ್ಯಕ್ರಮ ಆಗಬೇಕಾಗಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ 75ನೇ ಕಾರ್ಯಕ್ರಮ ಆಗದೇ ಇದ್ರೂ ಕೂಡ ಆನ್ಲೈನಲ್ಲಿ ನಾವು ನಿರಂತರವಾಗಿ 100 ದಾಸೋಹಗಳನ್ನು ನಡೆಸಿದ್ದೇವೆ ಅನ್ನೋದೊಂದು ಹೆಗ್ಗಳಿಕೆ. ಆ ಎಲ್ಲ ಕೀರ್ತಿ ಆನಂದ್ ದಂಪತಿಗಳಿಗೆ ಸಲ್ಲಬೇಕು. ಆನ್ಲೈನಲ್ಲಿ ಇವತ್ತು ನಾವು 100 ಸಂಭ್ರಮ ಆಚರಣೆ ಮಾಡ್ತಿದ್ದೇವೆ. ಮಧ್ಯದಲ್ಲಿ ಎಲ್ಲಿಯದು ತುಂಡರಿಸಿ ಇಲ್ಲ, ಕಂಟಿನ್ಯೂ ಅಂದರೆ ಮುಂದುವರೆದುಕೊಂಡೇ ಬಂತು ಅನ್ನೋದೊಂದು ಹೆಗ್ಗಳಿಕೆ. 2023ರಲ್ಲಿ ಅಂದರೆ ಇವತ್ತು ನಾವು ನಡ್ಸ್ಕೊಂಡು ಬಂದಂಥ 100ನೇ ಶತಕದ ಒಂದು ಕಾರ್ಯಕ್ರಮ ಅದು 2024ರಲ್ಲಿ ಕೃತಿಯನ್ನು ಹೊರತಂದಿದ್ದೀವಿ. ಆ ಕೃತಿಗೆ ಸಾಹಿತ್ಯ ಶತಕ ಅಂತ ಹೆಸರು ಕೊಟ್ಟಿದ್ದೀವಿ. ಆ ಹೆಸರನ್ನು ಸೂಚಿಸಿದವರು ಹಿರಿಯರಾದ ರಾಮಪ್ರಸಾದ್ ಅವರು. ಅವರಿಗೆ ಸಾಹಿತ್ಯ ದಾಸೋಹಗಳೆಲ್ಲರ ಪರವಾಗಿ ಅವರು ಧನ್ಯವಾದಗಳನ್ನು ಹೇಳ್ತೇನೆ. ಸಾಹಿತ್ಯ ಶತಕ, ಸಾಹಿತ್ಯ ಶತಕದಲ್ಲಿ ಮುನ್ನುಡಿಯನ್ನು ಈಗಾಗಲೇ ಮುನ್ನುಡಿಕಾರರ ಪರವಾಗಿ ಮಾತಾಡಿದಂಥ ಡಾಕ್ಟರ್ YT Rajanna ಅವರು ಮುನ್ನುಡಿಯನ್ನು ನೀಡಿದ್ದಾರೆ. ಇನ್ನು ಸಂಪಾದಕರ ಪ್ರಧಾನ ಸಂಪಾದಕರ ನಾನು, ನನ್ನ ಜೊತೆಗೆ ಸಂಪಾದಕರಾಗಿ ಪದ್ಮ ಅವರು. ಇಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಇದು ನಮ್ಮದೊಂದು ಕೌಟುಂಬಿಕ ಕಾರ್ಯಕ್ರಮ. ಇಲ್ಲಿ ಯಾವುದೂ ಪದಾಧಿಕಾರಿಗಳಿಲ್ಲ, ಸಾಹಿತ್ಯ ದಾಸೋಹದಲ್ಲಿಯೂ ಪದಾಧಿಕಾರಿಗಳಿಲ್ಲ, ಸದಸ್ಯರು ಇಲ್ಲ, ಸದಸ್ಯತ್ವದ ಶುಲ್ಕವೂ ಇಲ್ಲ. ಬಂದವರೆಲ್ಲರೂ ನಮ್ಮ ಸದಸ್ಯರು, ಎಲ್ಲರೂ ಪ್ರಸ್ತುತಿಯನ್ನು ಮಾಡ್ತಾರೆ. ಹಾಗಾಗಿ ನಮ್ಮಲ್ಲಿ ಅದೊಂದು ಎಲ್ಲರೂ ಸಮಾನರು ಅಂತ ಭಾವಿಸುವಂಥ ಕುವೆಂಪುರವರ ಮಾತು, ಇಲ್ಲಿ ಯಾರು ಮುಖ್ಯರಲ್ಲ ಯಾರು ಅಮುಖ್ಯರಲ್ಲ ಅನ್ನುವ ಧಾಟಿಯನ್ನು ಹಿಡ್ಕೊಂಡೇ ಬಂದಿರೋರು ನಾವು. ಈ ದೃಷ್ಟಿಯಲ್ಲಿ ಸಾಹಿತ್ಯ ದಾಸೋಹದ ಅನೇಕರು ಇಲ್ಲಿ ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ. ನೋಡುವಾಗ ಹಿರಿಯರು ಜಾಸ್ತಿ ಅಂತ ಅನಿಸಿದ್ರು ಕೂಡ ನಮ್ಮ ಸಾಹಿತ್ಯ ಶತಕದಲ್ಲಿ ಕಿರಿಯರ ಲೇಖನಗಳು ಕೂಡ ಇವೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಒಂದು ವಿಶೇಷ ಏನಪ್ಪಾ ಅಂದ್ರೆ, ಈ ಮೂರೂ ಸಾಹಿತ್ಯ ಕೃತಿಗಳಲ್ಲಿ ಸಾಹಿತ್ಯ ಸಂಭ್ರಮ, ಸಾಹಿತ್ಯ ಸುವರ್ಣ, ಸಾಹಿತ್ಯ ಶತಕ, ಈ ಮೂರರಲ್ಲಿಯೂ 16 ಮಂದಿ ಲೇಖಕರು ನಿರಂತರವಾಗಿ ಲೇಖನಗಳನ್ನು ಕೊಟ್ಟು ಸಹಕರಿಸಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕು ಅಂದ್ರೆ ಎಲ್ಲರ ಶ್ರಮ ಅಪೇಕ್ಷಣೀಯ. ಹಾಗಾಗಿ ಅನೇಕರ ಶ್ರಮ ಇದೆ. ಜವಾಬ್ದಾರಿಯ ಹೊಣೆಗಾರಿಕೆಯನ್ನು ಹಂಚಬೇಕು ಅನ್ನೋ ಒಂದೇ ಕಾರಣಕ್ಕೆ ಪ್ರಧಾನ ಸಂಪಾದಕರು, ಸಂಪಾದಕರು ಮತ್ತೆ ಮುಖ್ಯ ಅತಿಥಿಗಳನ್ನ ಭೇಟಿ ಮಾಡುವ ಆ ಎಲ್ಲ ಕೆಲಸವನ್ನು ಹಂಚಿಕೊಂಡೇ ಹೊರತು ಯಾವುದೇ ಆದ ಪದಾಧಿಕಾರಿಗಳು ಇಲ್ಲಿ ಸಮಾನರು, ಸಮಾನ ಆಸಕ್ತಿಯಿಂದ ಮಾಡಿದಂಥ ಒಂದು ಕೆಲಸ.
ಈ ಒಂದು ಕೃತಿ ಕಾವ್ಯಮಯವಾಗಿ ಕವನಗಳನ್ನು ಕಟ್ಟಿಕೊಡುವಂತ ಕೆಲಸ ಮಾಡಿದ್ದಾರೆ. ಈ ಸಂದರ್ಭಕ್ಕೆ ಮಾತ್ರ ಅಲ್ಲ, ಮುಂದಿನ ದಿವಸ ಅದು ಜೀವಂತವಾಗಿರುವಂತಹ ಒಂದು ಕೃತಿ ಅನ್ನತಕ್ಕಂಥ ಮಾತನ್ನು ಹೇಳಿ ಎಲ್ಲ ರಾಜಕಾರಣಿಗಳನ್ನು ಓದಬೇಕು ಅಂತ ಹೇಳಿದ್ರು. ಎಷ್ಟು ಜನ ಓದಿದ್ರೋ ಗೊತ್ತಿಲ್ಲ. ಹಾಗಾಗಿ ರಾಜಣ್ಣವರು ಇಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಮಾಡೋದ್ರ ಮೂಲಕ ನಮಗೆಲ್ಲ ಹೆಮ್ಮೆ ತರುವಂಥ ಕೆಲಸವನ್ನ ಮಾಡಿದ್ದಾರೆ. ಅವರು ಅಪರೂಪದ ಮುನ್ನುಡಿಯಲ್ಲಿ ಬರೆದು ಸಾರ್ಥಕತೆಯನ್ನು ಮಾಡಿದ್ದಾರೆ. ಹಾಗೆ ಸೋದರಿ ಕೆರೋಡಿ ಎಂ ಲೋಲಾಕ್ಷಿ ಅವರು ಹಿರಿಯ ಲೇಖಕಿ, ನಮಗೆ ನಿರಂತರವಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಆಟೋದಲ್ಲಿ ಬಂದು ನಾವು ಆಹ್ವಾನ ಪತ್ರಿಕೆಯನ್ನು ಕೊಡದೇ ಇದ್ರೂ ಸಹ ಸಾಹಿತ್ಯದ ದಾಸೋಹಿಗಳಾಗಿ ನಮ್ಮ ಎಲ್ಲ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಬಳಸಿಕೊಂಡಿದ್ದಾರೆ. ಅವರು ಪ್ರಧಾನ ಸಂಪಾದಕರಾಗಿ ಈ ಸಾಹಿತ್ಯ ಶತಕಕ್ಕೆ ಒಂದು ಅಪರೂಪದ ರೂಪವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಎಂ.ಆರ್. ಆನಂದ ಮತ್ತು ಶ್ರೀಮತಿ ಪದ್ಮಾ ಆನಂದ ಅವರು ನಮಗೆ ನಿಮಗೆ ಎಲ್ಲ ಆನಂದವನ್ನು ಕೊಡುವಂತ ಕೆಲಸವನ್ನು ನಿತ್ಯ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಬೆಂಗಳೂರಿನ ದಾಸೋಹಿಗಳಿಗೆ ನಾನು ಅಭಿನಂದನೆ, ಧನ್ಯವಾದಗಳು. ಯಾಕಂತಂದ್ರೆ ಆ ಒಂದು ಎರಡು ಹಿರಿಯ ಚೇತನಗಳನ್ನ ಮೈಸೂರಿಗೆ ಕಳಿಸ್ಕೊಟ್ಟಿದ್ದಾರೆ. ಅವರು ಅಲ್ಲೇ ಇಟ್ಕೊಳ್ಳದೆ ನಿಮ್ಮ ಪತಾಕೆಯನ್ನು ಅಲ್ಲಿಯೂ ಹಾರಿಸಿ ಅಂತೇಳಿ ಮೈಸೂರಿಗೆ ಕಳಿಸ್ಕೊಟ್ಟಿದ್ದಕ್ಕಾಗಿ ನಾನು ಆ ಬೆಂಗಳೂರಿನ ದಾಸೋಹಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾರಣ ಇಷ್ಟೇ, 100 ಶತಕವನ್ನ ಬಾರಿಸಿದ ನಂತರವೂ ಬೇಸರ ಮಾಡಿಕೊಳ್ಳದೆ ನಿತ್ಯ ನಿರಂತರವಾಗಿ ಮತ್ತೆ ತಯಾರಿ ಮಾಡಿಕೊಂಡು ಈ ದಂಪತಿಗಳು ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡ್ತಾ, ಬಹುಶಃ ಈ ಕೆರೋಳಿ ಲೋಲಾಕ್ಷಿ ಅವರು ಮಾತನಾಡ್ತಾ ಹೇಳಿದ್ರು, ಸಂಘ ಈ ಸಂಸ್ಥೆಯಲ್ಲಿ ಸದಸ್ಯತ್ವ ಇಲ್ಲ, ಸದಸ್ಯರಿಲ್ಲ, ಬಂದವರೆಲ್ಲ ನಮ್ಮ ಒಂದು ಕಡೆ ಕುಟುಂಬ ಅನ್ನೋ ಮಾತನ್ನು ಹೇಳಿದ್ರು. ಅದನ್ನ ಸಾರ್ಥಕಗೊಳಿಸಿದಂಥವರು ಎಂ.ಆರ್. ಆನಂದ್ ಅವರು ಮತ್ತು ಶ್ರೀಮತಿ ಸೋದರಿ ಪದ್ಮಾ ಆನಂದ್ ದಂಪತಿಗಳು.
ಅವರಿಗೆ ನಾನು ವಿಶೇಷವಾಗಿ ತಲೆಬಾಗಿ ನಮಸ್ಕಾರವನ್ನು ಮಾಡ್ತಾ, ಈ ನಿಮ್ಮ ದಾಸೋಹ ಇನ್ನೂ ಹತ್ತಾರು ವರ್ಷಗಳು ನಡೆಯಲಿ, ಸಾಹಿತ್ಯ ಪರಿಷತ್ತು ನಿಮ್ಮ ಜೊತೆಯಲ್ಲಿ ಇರುತ್ತೆ ಅನ್ನೋ ಒಂದು ಭರವಸೆಯನ್ನು ಕೊಡ್ತೇನೆ. ಹಾಗೆಯೇ ಕಾರ್ಯಕ್ರಮಕ್ಕೆ ಬಂದಿರುವವರು ಇಲ್ಲೆಲ್ಲ ಹೆಸರಿಸುವಂತ ಅನೇಕ ವ್ಯಕ್ತಿಗಳು ಇಲ್ಲಿ ಬರ್ತಾರೆ. ಯಾರ ಹೆಸರು ಹೇಳಿ, ಯಾರ ಹೆಸರು ಬಿಡಲಿ, ಎಲ್ಲರೂ ನಮ್ಮ ಸಂಘ ಸಂಸ್ಥೆ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರಂಗಣ್ಣವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳು ಹೇಳ್ತೇನೆ. ಸೋದರಿ ಭವಾನಿಯವರು ಈ ಕಾರ್ಯಕ್ರಮದ ನಿರ್ವಹಣೆಯ ಜವಾಬ್ದಾರಿ ಹೊತ್ಕೊಂಡು ಇದಕ್ಕೊಂದು ಕಳೆ ತರುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾದಂಥ ಲತಾ ಮೋಹನ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ನಮ್ಮ ಕೋಶಾಧ್ಯಕ್ಷರು ಜಿ ಅವರು ಹಿಂದ್ಗಡೆ ಕೂತಿದ್ದಾರೆ ಅಂತ ಹೇಳ್ತಾ ಒಂದೇ ಒಂದು ಮಾತನ್ನು ಆಡಿ ನಾನು ಈ ನನ್ನ ಮಾತನ್ನು ಮುಗಿಸ್ತೇನೆ. ಗೆಳೆಯ ರವೀಂದ್ರ ಅವರ ಅಪರೂಪದ ಮಾತುಗಳನ್ನಾಡಿದರು. ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾಗಿದೆ. ನಾವು 50ನೇ ವರ್ಷದ ಸಂಭ್ರಮವನ್ನು ಈಗಾಗಲೇ ಮುಗಿಸಿದ್ದೇವೆ. ನಮಗೆ ಕರ್ನಾಟಕ ಅಂತ ನಾಮಕರಣ ಆಗಿದ ನಂತರ ಒಂದು ಗುಟ್ಟು ನಿಮಗೆಲ್ಲ ಗೊತ್ತಿಲ್ಲ, ಸುಮಾರು 71 ವರದಿಗಳು ಇದುವರೆಗೂ ಮಂಡನೆ ಆಗಿದೆ. 71 ವರದಿ ಕನ್ನಡವನ್ನ ಅನುಷ್ಠಾನಗೊಳಿಸಲಿಕ್ಕೆ 71 ವರದಿಗಳು ಮಂಡನೆ ಆಗಿದ್ದಾವೆ. ಇತ್ತೀಚೆಗೆ ಸಾಹಿತ್ಯ ಪರಿಷತ್ತು ನಮ್ಮದೇ ಆದ ಒಂದು ಎಲ್ಲ ಹಿರಿಯ ಚೇತನಗಳನ್ನ, ಕನ್ನಡ ಸಾಹಿತ್ಯ ಹಿರಿಯ ದಿಗ್ಗಜಗಳನ್ನ ಕರೆಸಿ ನಾವೇ ಒಂದು ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಕೊಟ್ವಿ. ಮನ್ನಣೆಯೂ ಆಯಿತು, ಅನುಮೋದನೆ ಆಯಿತು. ಅದು 72. ಸುಗ್ರೀವಾಜ್ಞೆಯನ್ನು ಮಾಡಿ ನಿಮ್ಮ ನಾಮಫಲಕಗಳಿಗೆ ಕನ್ನಡದಲ್ಲಿ ಬರೀರಿ ಅಂತ ಹೇಳಿ ಸುಗ್ರೀವಾಜ್ಞೆಯನ್ನು ಮಾಡುವಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ ಅಂದ್ರೆ ಎಂಥ ಅಧೋಗತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ ಅನ್ನೋದು ನಮ್ಗೆ ಬೇಸರ ಆಗ್ತದೆ. ಇದು ನೋವಿನ ಸಂಗತಿ, ಈಗ ಆಗಬಾರ್ದು. ನೀವೆಲ್ಲರೂ ಅದಕ್ಕೆ ಹೊಣೆಗಾರಿಕೆ ಜವಾಬ್ದಾರರಾಗ್ತೀರಿ. ಹಾಗಾಗಿ ನೀವೆಲ್ಲ ಕನ್ನಡ ಕಟ್ಟುವ ಕಾಯಕದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗಿ ನಮಗೆ ಹಾರೈಸ್ತೀರಿ ತಿಳ್ಕೊಂಡು ಈ ಸಂದರ್ಭದಲ್ಲಿ MR Anand ಅವರು, ಶ್ರೀಮತಿ ಪದ್ಮಾನಂದ ದಂಪತಿಗಳಿಗೆ ಮತ್ತು ಎಲ್ಲ ಚೇತನಗಳು ಸುಮಾರು 30 ಜನಕ್ಕೆ ಈಗ ದಾಸೋಹಿಗಳಿಗೆ ಏನು ಕೃತಿಯಲ್ಲಿ ತಮ್ಮ ಅಪರೂಪದ ಲೇಖನಗಳನ್ನು ಬರೆದಿದ್ದಾರೆ, ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಅಂತಿದ್ದೇನೆ. ಅದಾದ ನಂತರ ನಾವೆಲ್ಲ ಭೋಜನ 2 ನಿಮಿಷದಲ್ಲಿ ಈ ಕಾರ್ಯಕ್ರಮ ಮುಗಿದೋಗುತ್ತೆ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ರಂಗಣ್ಣ ಅವರಿಗೆ, ಆನಂದ ದಂಪತಿಗಳಿಗೆ, ಎಲ್ಲ ದಾಸೋಹಿಗಳಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಜೈ ಜೈ ಎನ್ನಲು ಕನ್ನಡ ಕೀರ್ತಿಯು ಪಸರಿಸುವುದು ಪಸರಿಸುವುದು. ಕನ್ನಡ ಭಾಷೆ ಕನ್ನಡ ನುಡಿಯು ಎಂದು ನಮ್ಮದು.